ಇನ್ನು ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ಸಂಪೂರ್ಣವಾದಂತಹ ಪರಿಹಾರ ಅಂದರೆ ಸಂಪೂರ್ಣವಾದಂತಹ ಉತ್ತರ ಸಿಗದೇನೆ ಅಧಿವೇಶನ ಮುಕ್ತಾಯ ಆಗಿದೆ. ಮೂರು ಪಕ್ಷಗಳ ನಾಯಕರ ಹಗ್ಗಜಗ್ಗಾಟಕ್ಕೆ ವೇದಿಕೆಯಾಗಿದ್ದಂತಹ ಸುವರ್ಣಸೌಧದಲ್ಲಿರುವಂತಹ ಕಲಾಪ ಮುಕ್ತಾಯ ಆಗಿದೆ. ಜನಪರ ಚರ್ಚೆಗೆ ಅವಕಾಶ ಕೊಡಬೇಕು, ಇನ್ನು ಮುಂದೆ ಎಲ್ಲ ಶಾಸಕರು ಬರಬೇಕು ಅಂತೆಲ್ಲ ಸ್ಪೀಕರ್ ಖಾದರ್ ಅವರು ಸಿಟ್ಟಾದರೂ ಎಲ್ಲಕ್ಕಿಂತ ಹೆಚ್ಚಾಗಿ ಸುವರ್ಣಸೌಧ ಶಾಸಕರಿಗೆ ಟೂರಿಂಗ್ ಟಾಕೀಸ್ ಆಗಬಾರದು ಅಂತ ಕಿವಿ ಹಿಂಡಿದ್ದಾರೆ.
ಉತ್ತರ ಸಿಗದ belagavi ಅಧಿವೇಶನ ಗಲಾಟೆಯಲ್ಲೇ ಸಮಾಪ್ತಿ.
ಸ್ವಲ್ಪ ಮಟ್ಟಿನ ಪ್ರಭುತ್ವವನ್ನು ಪ್ರದರ್ಶಿಸಿ ಸದಸ್ಯರೆಲ್ಲರೂ ಕೂಡ ನಿಮ್ಮ ಮೆಚುರಿಟಿ ಅಂತ
ಡಿಸೆಂಬರ್ ನಾಲ್ಕರಿಂದ ಡಿಸೆಂಬರ್ ಹದಿನೈದರವರೆಗೆ ಅಂದ್ರೆ ಇವತ್ತಿನವರೆಗೆ belagavi ಅಧಿವೇಶನ ನಡೆಯಿತು. ಆದರೆ ಸುವರ್ಣಸೌಧದಲ್ಲಿ ಉತ್ತರ ಕರ್ನಾಟಕದ ಜನರ ಪಾಲಿಗೆ ನಯಾ ಪೈಸೆ ಲಾಭ ಆಗಿಲ್ಲ. ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ಎಳ್ಳಷ್ಟು ಪರಿಹಾರ ಸಿಕ್ಕಿಲ್ಲ. ಸಿಕ್ಕಿದ್ದು ನ್ಯಾಯ ಕೇಳಿ ಬಂದ ರೈತರ ಮೇಲೆ ಪೊಲೀಸರಿಂದ ಲಾಠಿ ಚಾರ್ಜ್. ಕಷ್ಟ ಬಗೆಹರಿಸಿ ಬೆವರಿಗೆ ಬೆಲೆ ಕೊಡಿ ಎಂದ ಮಕ್ಕಳಿಗೆ ಬೂಟಿನೇಟು, ಲಾಠಿ ಏಟು. ಶಾಸಕರ ಪಾಲಿಗೆ ಟೂರಿಂಗ್ ಟಾಕೀಸ್ ಆಯಿತು ಸುವರ್ಣಸೌಧ. belagavi ಯಲ್ಲಿ ಅಧಿವೇಶನ ಕರೆದಿದ್ದೇ ಉತ್ತರ ಕರ್ನಾಟಕ ಜಿಲ್ಲೆಗಳ ಜ್ವಲಂತ ಸಮಸ್ಯೆಗಳನ್ನು ಚರ್ಚೆ ಮಾಡೋಕೆ. ಆದರೆ ಹನ್ನೆರಡು ದಿನ ನಡೆದ ಅಧಿವೇಶನದಲ್ಲಿ ಇವರನ್ನ ಅವರು, ಅವರನ್ನ ಇವರು ಬೈದಾಡ್ತಾ ಕಾಲಹರಣ ಮಾಡಿದ್ದೇ ಹೆಚ್ಚು. ದುರಂತ ಏನಂದ್ರೆ belagavi ವಿಧಾನಸಭೆ ಅಧಿವೇಶನ ಎಲ್ಲಾ ಪಕ್ಷದ ಶಾಸಕರ ಪಾಲಿಗೆ ಒಂಥರ ಟೂರಿಂಗ್ ಟಾಕೀಸ್ ಆಗಿತ್ತು. ಹೀಗಂತ ನಾವ್ ಹೇಳ್ತಿಲ್ಲ, ಸ್ಪೀಕರ್ ಯು ಟಿ ಖಾದರ್ ಅವರೇ ಆಡಿದ ಮಾತುಗಳು.
ಕೂಡ ಗೌರವ ಬರುವಂತ ಕೆಲಸವನ್ನು ಶಾಸಕರು ಮಾಡಿದ್ರೆ ಗೌರವ ಬರ್ತದೆ. ಒಂದು ಯಾವಾಗಲೂ ಅಪಾದನೆ ಇತ್ತು, ಅಲ್ಲಿ ಪ್ರಯೋಜನ ಇಲ್ಲ, ಅಲ್ಲಿ ಪ್ರಯೋಜನ ಇಲ್ಲ, ಏನು ಚರ್ಚೆ ಆಗುದಿಲ್ಲ ಅಂತೇಳಿ. ಎಲ್ಲಾ ಶಾಸಕರು ಬಂದ್ರೆ ಚರ್ಚೆ ಆಗ್ತದೆ. ಸೊ ಬಿಲ್ಡಿಂಗ್ ಕರೆಕ್ಟ್ ಇದೆ, ನಾವು ಕರೆಕ್ಟ್ ಆಗಿ ಶಾಸಕ ಮಿತ್ರರು ಸರ್ಕಾರ ನಾವೆಲ್ಲವೂ ಕೂಡ ಕರೆಕ್ಟ್ ಆಗಿದ್ದಾಗ ಅಲ್ಟಿಮೇಟ್ ಗೌರವ ಬರುವಂತ ಕೆಲಸ ಆಗ್ತದೆ. ಇದು ಟೂರಿಂಗ್ ಟಾಕೀಸ್ ಅಂದ್ರೆ ಎಲ್ಲಿ ಕೂಡ ಯಾರಕ್ಕೆ ಹೋಗಬೇಡಿ. ನಾವು ಟೂರಿಂಗ್ ಶಾಸಕರಾಗೋದು ಬೇಡ, ನಾವು ಕರೆಕ್ಟ್ ಆಗಿ ಶಾಸಕರಾದ್ರೆ ಇದು ಟೂರಿಂಗ್ ಟಾಕೀಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ ಕಾರಣ ಇದರ ಗೌರವ ಹೆಚ್ಚಿಸುವಂತ ಕೆಲಸ ನಮ್ಮೆಲ್ಲ ಶಾಸಕ ಮಿತ್ರರ ಇಡೀ ಸದನದಲ್ಲಿ ಇದೇ ನಮ್ಮಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಇದಕ್ಕೆ ಎಲ್ಲ ಗೌರವ ಕೊಡುವಂತ ಕೆಲಸ ಇವತ್ತು ಆಗ್ಬೇಕು.
ನೀವೇ ಹೇಳಿದ್ರಲ್ಲ ಟೂರಿಂಗ್ ಟ್ಯಾಕ್ಸ್ ಅಲ್ಲ ಅಂತ. ನೀವು ಟೂರಿಂಗ್ ಟ್ಯಾಕ್ಸ್ ನೀವು ಮಾಡ್ತಾ ಇದ್ದೀರಾ ಈಗ.
ಮತ್ತೆ ಈ ಸ್ವರ್ಣಸೌಧವನ್ನು ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ಕೂಡ ಬಂದು ಹೋಗುವಂತ ಶನಿವಾರ ಅಧಿತರ ಕೊಡುವಂತ ಆಲೋಚನೆ ಕೂಡ ನಮ್ಗೆ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಆಗುದಿಲ್ಲ
ನೀವು ಟೂರಿಂಗ್ ಟ್ಯಾಕ್ಸ್ ಅಲ್ಲ ಅಂದವರು ಇವಾಗ ಟೂರಿಂಗ್ ಟ್ಯಾಕ್ಸ್ ಮಾಡ್ತಾ ಇದ್ದೀರಾ ನೀವೇ. ಶಿಕ್ಷಣ ಯಾಕೆ ಕೊಟ್ರಿ ನೀವು?
ಕೊನೆ ದಿನವಾದರೂ ಉತ್ತರ ಕರ್ನಾಟಕ ಜನರ ಕಷ್ಟ ಕೇಳ್ತಾರೆ ಅಂದ್ರೆ ಬಿಜೆಪಿಯವರು ಸದನದ ಬಾವಿಗಿಳಿದ್ರು.
ಅಂತೇಳಿ ಎಲ್ಲಾ ಶಾಸಕರು ಬಂದ್ರೆ ಚರ್ಚೆ ಆಗ್ತದೆ. ಸೊ ಬಿಲ್ಡಿಂಗ್ ಕರೆಕ್ಟ್ ಇದೆ, ನಾವು ಕರೆಕ್ಟ್ ಬರುವ ಒಂದು ನಮ್ಗೆ ಸಂಪೂರ್ಣವಾದ ಸಹಕಾರ ಕೊಡುವ ಅವಕಾಶ ಇವತ್ತು ಆಗಿದೆ ಅಂತ ನಾನು ಇವತ್ತು ಹೇಳಿಕೊಂಡು ಬಹುಶಃ ಸರ್ವ ಈಗ ಬಹುಶಃ ಆಡಳಿತ ಪಕ್ಷದವರಿಗೂ ಪ್ರತಿಪಕ್ಷದವರಿಗೂ ಎಲ್ಲ ಪಕ್ಷದವರಿಗೂ ಸಹ ನಾನು ಸಲ್ಲಿಸಿಕೊಂಡು ಈಗ ರಾಷ್ಟ್ರಗೀತೆಯೊಂದಿಗೆ ಸದನ ಸದನವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗಿದೆ.
belagavi ಮಹಿಳೆಯನ್ನ ಬೆತ್ತಲೆ ಮಾಡಿದ ಪ್ರಕರಣ ತೆಗೆದು ಕೂಗಾಡಿದ್ರು. ಕೊನೆ ಕ್ಷಣದಲ್ಲೂ ಪ್ರತಿಭಟನೆಗಿಳಿದಾಗ ಸ್ಪೀಕರ್ ರಾಷ್ಟ್ರಗೀತೆ ಹಾಡಿ ಸದನ ಸಮಾಪ್ತಿ ಮಾಡಿದ್ರು.
ಹೊಂದಿರುವ ಗಣ್ಯರುಗಳಿಗೆ ಸಂತಾಪ ಸೂಚನಾ ನಿರ್ಣಯವನ್ನು ಮಂಡಿಸಿ ಅಂಗೀಕರಿಸಲಾಗಿದೆ.
belagavi ಅಧಿವೇಶನ ಸ್ಪೀಕರ್ ಹೇಳಿದಂತೆ ಶಾಸಕರ ಟೂರಿಂಗ್ ಟಾಕೀಸ್ ಆಗಿದ್ದಂತೂ ನಿಜ. ಯಾಕಂದ್ರೆ ಅಧಿವೇಶನದಿಂದ ಹೊರಗೆ ಬಂದವರು ಇವ್ರ ಮೇಲವರು, ಅವ್ರ ಮೇಲೆ ಇವರು ಗೂಬೆ ಕೂರಿಸಿ ಜಾಗ ಖಾಲಿ ಮಾಡಿದ್ರು.
ಆದರೆ ಬಹಳ ದುರ್ದೈವ ಏನಂತ ಹೇಳಿದ್ರೆ, ಇದನ್ನು ಸಂಪೂರ್ಣವಾಗಿ ಇವತ್ತು ಭಾರತೀಯ ಜನತಾ ಪಕ್ಷದವರು ರಾಜಕೀಯಕ್ಕೆ ಉಪಯೋಗ ಮಾಡಿಕೊಂಡು ಈ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಯಾವುದೇ ಸಮಸ್ಯೆಗಳನ್ನು ಇವತ್ತು ಚರ್ಚೆಗೆ ಅವಕಾಶವನ್ನು ಕೊಡ್ತಿರಲಿಲ್ಲ.
ಆದರೆ ಇವತ್ತು ನಾವು ಬಹಳಷ್ಟು ನಿರಾಶೆ ಆಗಿದೆ. ಇವತ್ತು ನಿರಾಶೆಯಿಂದ ಬೆಳಗಾವಿಯಿಂದ ನಾವು ಹೊರಡ್ತಿದ್ದೀವಿ.
ಇವರು ಒಟ್ಟದ ರಾಜಕೀಯ ಮಾಡಿ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡಿ ಸುಮಾರು ಪೂರ್ಣ ಅಧಿವೇಶನ ಬಲಿ ತೆಗೆದುಕೊಂಡಿದ್ದಾರೆ.
ಇಡೀ ಸಭೆ ಕಾರ್ಯಕರ್ತರ ಅವರ ರಾಜಕೀಯ ತೀಟೆಗಾಗಿ ಉಪಯೋಗ ಮಾಡ್ಕೊಂಡ್ರೆ ವಿನ ಈ ಭಾಗದ ಒಂದಿಷ್ಟು ಚರ್ಚೆಗೆ ಇವರು ಬರಲಿಲ್ಲ.
belagavi ಯ ಸುವರ್ಣ ವಿಧಾನಸೌಧದ ಮುಖೇನ ಈ ಭಾಗದ ರೈತರಿಗೆ, ರಾಜ್ಯದ ರೈತರಿಗೆ ಮತ್ತೆ ಅಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿಗೆ ಉತ್ತರ ನೀಡಬೇಕು, ರಾಜ್ಯ ಸರ್ಕಾರ ಉತ್ತರ ಕೊಡಬೇಕು, ಎಲ್ಲವೂ ಕೂಡ ಮಣಪಾಲ್ ಮಾಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ, ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಮಾಡಿದೆ.
ಆದರೆ ಸರ್ಕಾರ ಸಿದ್ದರಾಮಯ್ಯನವರು ಈ ಮೂರು ದಿನದ ಚರ್ಚೆಯನ್ನ ಮಣ್ಣು ಪಾಲು ಮಾಡಿದ್ದಾರೆ. ಈ ಉತ್ತರ ಕರ್ನಾಟಕದ ಜನತೆಗೆ ದ್ರೋಹ ಬಗೆದಿದ್ದಾರೆ. ಒಂದು ರೀತಿ ಮೂಗಿಗೆ ತುಪ್ಪ ಸವರಿಸ್ಬಿಡು ಸವರಿ ನೋಡ್ಗಳು ಇದನ್ನ ಅಂತ ಹೇಳಿಬಿಟ್ಟಿದ್ದಾರೆ.
ಕೊನೆ ದಿನವೂ ಬರೀ ಗೂಬೆ ಕೂರಿಸುವ ಕೆಲಸ ಆಯ್ತೇ ಹೊರತು ಉತ್ತರ ಕರ್ನಾಟಕ ಬರ ಪರಿಹಾರ, ರೈತರ ಸಮಸ್ಯೆ, ನೀರಾವರಿ ಸಮಸ್ಯೆ ಬಗ್ಗೆ ಚರ್ಚೆ ಆಗಲಿಲ್ಲ. ಆದರೆ ಕೊನೆ ದಿನ siddaramaiah ಸಹಕಾರಿ ಬ್ಯಾಂಕ್ಗಳಲ್ಲಿ ರೈತರು ಮಾಡಿರುವ ಸಾಲದ ಮೇಲೆ ಹಾಕುವ ಬಡ್ಡಿಯನ್ನ ಮನ್ನಾ ಮಾಡ್ತೀವಿ ಅಂತ ಘೋಷಿಸಿದ್ರು.
ಸಹಕಾರ ಬ್ಯಾಂಕುಗಳಲ್ಲಿ ಮಧ್ಯಮಾವಧಿ ಸಾಲ ಬರಗಾಲ ಬಂದಿರೋದ್ರಿಂದ ಬ್ಯಾಂಕ್ಗಳಿರುವ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲದ ಅಸಲನ್ನು ಕಟ್ಟಿದರೆ ಕಟ್ಟಿದರೆ ಸಂಪೂರ್ಣ ಬಡ್ಡಿಯನ್ನು ಮನ್ನಾ ಮಾಡಲಾಗುವುದು.
ಕೊನೆ ದಿನವೂ ಬರೀ ಗೂಬೆ ಕೂರಿಸುವ ಕೆಲಸ ಆಯ್ತೇ ಹೊರತು ಉತ್ತರ ಕರ್ನಾಟಕ ಬರ ಪರಿಹಾರ, ರೈತರ ಸಮಸ್ಯೆ, ನೀರಾವರಿ ಸಮಸ್ಯೆ ಬಗ್ಗೆ ಚರ್ಚೆ ಆಗಲಿಲ್ಲ. ಆದರೆ ಕೊನೆ ದಿನ siddaramaiah ಸಹಕಾರಿ ಬ್ಯಾಂಕ್ಗಳಲ್ಲಿ ರೈತರು ಮಾಡಿರುವ ಸಾಲದ ಮೇಲೆ ಹಾಕುವ ಬಡ್ಡಿಯನ್ನ ಮನ್ನಾ ಮಾಡ್ತೀವಿ ಅಂತ ಘೋಷಿಸಿದ್ರು. ಹಾಗಾದ್ರೆ ಹನ್ನೆರಡು ದಿನ ಅಧಿವೇಶನದಲ್ಲಿ ಸರ್ಕಾರದವರು ಮಾಡಿದ್ದೇನು, ವಿಪಕ್ಷದವರು ಮಾಡಿದ್ದೇನು ಅಂತ ನೋಡೋದಾದ್ರೆ, ಕಲಾಪ ಒಂದನೇ ದಿನ ಸಂತಾಪ ಸೂಚನೆ, ಬಿಜೆಪಿಯವರ ಕಚ್ಚಾಟ.
ನಮ್ಮ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿ ನಮ್ಮನ್ನು ಅಗಲಿದ ಗಣ್ಯರನ್ನು ಸ್ಮರಿಸುವುದು ನಮ್ಮ ಕರ್ತವ್ಯ.
ಮೊದಲ ದಿನದ ಅಧಿವೇಶನದಲ್ಲಿ ಮಡಿದ ಗಣ್ಯರಿಗೆ ಸಂತಾಪ ಸೂಚಿಸಿದ್ರು. ಆಮೇಲೆ ವಿಜಯೇಂದ್ರ, ಅಶೋಕ್, ಯತ್ನಾಳ್ ಸಮರವೇ ಚರ್ಚೆ ಆಯಿತು. ಉತ್ತರ ಕರ್ನಾಟಕ ಸಮಸ್ಯೆಗೆ ಅವಕಾಶ ಸಿಗಲಿಲ್ಲ. ಕಲಾಪ ಎರಡನೇ ದಿನ ಮುಸ್ಲಿಮರಿಗೆ ಹತ್ತು ಸಾವಿರ ಕೋಟಿ, ಸಿಎಂ ಹೇಳಿಕೆ, ಬಿಜೆಪಿ ಗದ್ದಲ.
ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಅಲ್ಪಸಂಖ್ಯಾತ ವಿಭಾಗಕ್ಕೆ ಖರ್ಚು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಸಿದ್ದರಾಮಯ್ಯನವರ ಮುಸ್ಲಿಂ ಪ್ರೇಮ, ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಘೋಷಿಸಿದ್ದೇ ಬಿಜೆಪಿಯವರಿಗೆ ಮುಖ್ಯವಾಯಿತು. ಉತ್ತರ ಕರ್ನಾಟಕ ಬರ, ರೈತರ ಅಸಲಿ ಸಮಸ್ಯೆಗಳೂ ಚರ್ಚೆ ಆಗಲಿಲ್ಲ. ಕಲಾಪ ಮೂರನೇ ದಿನ ಸಿಎಂ ಹತ್ತು ಸಾವಿರ ಕೋಟಿ ಹೇಳಿಕೆ, ತೋಳು ತಾಕತ್ತು ಪ್ರದರ್ಶನ. ಸಿಎಂ ಹತ್ತು ಸಾವಿರ ಕೋಟಿ ಹೇಳಿಕೆಯನ್ನೇ ಮತ್ತೆ ಬಿಜೆಪಿಯವರು ಕೆಣಕಿದ್ರು. ತೋಳು ತಾಕತ್ತು ಪ್ರದರ್ಶನ ಅಂತ ಕಲಾಪ ಬಲಿ ಪಡೆದ್ರು. ಕಲಾಪ ನಾಲ್ಕನೇ ದಿನ ಪೃಥ್ವಿ ಸಿಂಗ್ ರಾಥೋಡ್ ಮೇಲೆ ಹಲ್ಲೆ ಚರ್ಚೆ, ಸಿಎಂ ಡಿಸಿಎಂ ತೆಲಂಗಾಣದಲ್ಲಿ ಕಲಾಪ ಬಲಿ.
ಬಿಜೆಪಿಯ ಪೃಥ್ವಿ ಸಿಂಗ್ ಮತ್ತು ಮಣಿಕಂಠ ರಾಥೋಡ್ ಹಲ್ಲೆ ಗಲಾಟೆಗೆ ಸಿಡಿದು ಬಿಜೆಪಿಯವರು ದೊಂಬಿ ಎಬ್ಬಿಸಿದ್ರು. ಆದರೆ ಸಿಎಂ ಡಿಸಿಎಂ ತೆಲಂಗಾಣ ಪ್ರಮಾಣವಚನಕ್ಕೆ ಹೋದ್ರು. ಕಲಾಪ ಹಾಳಾಯಿತು. ಕಲಾಪ ಐದನೇ ದಿನ ಸಾವರ್ಕರ್ ಫೋಟೋ ವಿವಾದ, ಲೀಲಾವತಿ ನಿಧನ, ಸಂತಾಪ, ಸದನದ ಹೊರಗೆ ರೈತರಿಗೆ ಲಾಠಿಯೇಟು, ಬಿಜೆಪಿ ಕೋಲ್ಡ್ ವಾರ್ಗೆ ಕಲಾಪ ಬಲಿ. ಸಾವರ್ಕರ್ ಫೋಟೋ ವಿವಾದಕ್ಕೆ ಪ್ರಿಯಾಂಕ್ ಖರ್ಗೆ ನಾಂದಿ ಹಾಡಿದ್ರು. ಲೀಲಾವತಿ ನಿಧನ, ಸಂತಾಪ ಸೂಚನೆಯಲ್ಲಿ ಅರ್ಧ ದಿನ ಕಲಾಪ ನಡೆಯಿತು. ಅದೇ ದಿನ ಸದನದ ಹೊರಗೆ ರೈತರಿಗೆ ಲಾಠಿ ಏಟು ಬಿತ್ತು. ಇನ್ನೊಂದು ಕಡೆ ಬಿಜೆಪಿ ಕೋಲ್ಡ್ ವಾರ್ಗೆ ಕಲಾಪ ಬಲಿಯಾಯಿತು. ಕಲಾಪ ಆರನೇ ದಿನ ಯತ್ನಾಳ್ ಮೌಲ್ವಿ ಉಗ್ರ ಸಂಪರ್ಕ ಹೇಳಿಕೆ, ಪೃಥ್ವಿ ಸಿಂಗ್ ಮಣಿಕಂಠಗಾಗಿ ಕಲಾಪ ಬಲಿ. ಯತ್ನಾಳ್ ಮೌಲ್ವಿ ಉಗ್ರರ ಸಂಪರ್ಕ ಹೇಳಿಕೆ ಕೊಟ್ಟರು. ಸದನದಲ್ಲಿ ಗದ್ದಲ ಆಯಿತು. ಪೃಥ್ವಿ ಸಿಂಗ್ ಮಣಿಕಂಠ ರಾಥೋಡ್ ವಿಷಯ ತೆಗೆದ್ರೂ ಕಲಾಪ ಬಲಿಯಾಯಿತು. ಕಲಾಪ ಏಳನೇ ದಿನ ಜಮೀರ್ ಗಲಾಟೆಗೆ ಸದನ ಬಲಿ, ಸಾವರ್ಕರ್ ಗಲಾಟೆ ಕಲಾಪ ಬಲಿ. ವಿಧಾನಸಭೆ ಕಲಾಪದಲ್ಲಿ ಜಮೀರ್ ಸ್ಪೀಕರ್ ಸ್ಥಾನದ ಬಗ್ಗೆ ಕೊಟ್ಟ ಹೇಳಿಕೆ ಹಿಡ್ಕೊಂಡು ರಾಜೀನಾಮೆಗಾಗಿ ಗಲಾಟೆ ಎಬ್ಬಿಸಿದ್ರು. ಬಿಜೆಪಿ ಪ್ರತಿಭಟನೆ ಮಾಡಿತ್ತು. ಪರಿಷತ್ನಲ್ಲಿ ಸಾವರ್ಕರ್ ಗಲಾಟೆ ನಡೆಯಿತು. ಕಲಾಪ ಎಂಟನೇ ದಿನ ಜಮೀರ್ ಗಲಾಟೆಗೆ ಕಲಾಪ ಬಲಿ, ಯತ್ನಾಳ್ ರೆಡ್ಡಿ ಗದ್ದಲ ಕಲಾಪ ಬಲಿ. ಜಮೀರ್ ಹೇಳಿಕೆ ಗಲಾಟೆ ಮತ್ತೆ ತೆಗೆದ್ರು. ಸ್ಪೀಕರ್ ರಾಜಿ ಮಾಡಿದ್ರು. ಆಗ ಉತ್ತರ ಕರ್ನಾಟಕಕ್ಕೆ ಅನ್ಯಾಯದ ಬಗ್ಗೆ ಚರ್ಚೆಗೆ ಅವಕಾಶ ಸಿಕ್ತು. ಆದರೆ ಯತ್ನಾಳ್ ರಾಜಕೀಯ ಅನ್ಯಾಯದ ಬಗ್ಗೆ ಮಾತನಾಡಿದ್ರೆ ಹೊರತು ಜ್ವಲಂತ ಸಮಸ್ಯೆ ಬಗ್ಗೆ ಮಾತಾಡಲಿಲ್ಲ. ಯತ್ನಾಳ್, ಡಿಕೆಶಿ, ಜನಾರ್ದನ್ ರೆಡ್ಡಿ, ಭರತ್ ರೆಡ್ಡಿ ಗಲಾಟೆಯಲ್ಲಿ ಕಲಾಪ ಕೊನೆಯಾಯಿತು. ಇನ್ನು ನಿನ್ನೆ ಮತ್ತು ಇವತ್ತು ದೆಹಲಿ ಸಂಸತ್ ದಾಳಿ, ಪ್ರತಾಪ್ ಸಿಂಹ ಟಾರ್ಗೆಟ್ ಆಗಿದ್ದು ಬಿಟ್ರೆ ಕ್ಷೇತ್ರವಾರು ಸಮಸ್ಯೆಗಳ ಸಣ್ಣಪುಟ್ಟ ಚರ್ಚೆಯಲ್ಲೇ ಕಲಾಪ ಕೊನೆಯಾಯಿತೇ ಹೊರತು ಉತ್ತರ ಕರ್ನಾಟಕ ಬರಕ್ಕೆ ಮನ್ನಣೆ ಸಿಕ್ಕಿದ್ದು ಶೂನ್ಯ. ಸರ್ಕಾರದವರು ಬಿಜೆಪಿಯವರನ್ನ ಕೆಣಕಿ ಕೆಣಕಿ ಹದಿನೇಳು ಮಸೂದೆಗಳನ್ನ ಅಂಗೀಕಾರ ಮಾಡಿಕೊಂಡು ಬೇಳೆ ಬೇಯಿಸಿಕೊಂಡ್ರು. ಬಿಜೆಪಿಯವರು ತಾಳ್ಮೆ ಕಳೆದುಕೊಂಡು ಕಾಂಗ್ರೆಸ್ ಸರ್ಕಾರದವರ ಮೇಲೆ ಜಂಗಿ ಕುಸ್ತಿ ಮಾಡಿ ಮಾಡಿ ಸುಸ್ತಾಗಿ ಕೊನೆಗೆ ಜನಪರ ಚರ್ಚೆಗಳನ್ನೇ ಅರ್ಧಕ್ಕರ್ಧ ಮರೆತು ಹೋದ್ರು. ಅಲ್ಲಿಗೆ ಬೆಳಗಾವಿ ಅಧಿವೇಶನ ಸ್ಪೀಕರ್ ಹೇಳಿದಂಗೆ ಟೂರಿಂಗ್ ಟಾಕೀಸ್ ಮಾದರಿಯಲ್ಲಿ ಕೊನೆಯಾಯಿತು. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.